ಹಂಚಿ ತಿನ್ನೋದ್ರಲ್ಲಿ ಸ್ವರ್ಗ ಸುಖ ಇದೆ ಅನ್ನೋದು ಗಾದೆ ಮಾತು. ನಮ್ಮ ಭಾರತದಲ್ಲಿ ಸಾಕಷ್ಟು ಜನ ತಮ್ಮಲ್ಲಿದ್ದಷ್ಟು ಆಹಾರವನ್ನ ಇತರರಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹಂಚಿ ತಿನ್ನುತ್ತಾರೆ. ಇದರಿಂದ ಪ್ರಾಣಿ ಪಕ್ಷಿಗಳ ಹಸಿವು, ಮನುಷ್ಯರ ಹಸಿವು ಕೂಡ ನೀಗುತ್ತೆ. ಹೀಗೆ ಆಹಾರ ನೀಡಿದ್ದಕ್ಕೆ ಎಂದಾದ್ರೂ ನಮ್ಮ ದೇಶದಲ್ಲಿ ಫೈನ್ ಹಾಕಿರೋದ್ರ ಬಗ್ಗೆ ಎಂದಾದ್ರೂ ಕೇಳಿದ್ದೀರಾ? ಇಲ್ಲ ಅಲ್ವಾ? ಆದ್ರೆ ಈಗ ನಾವು ಹೇಳ ಹೊರಟಿರೋ ಸ್ಟೋರಿಲಿ ಪಕ್ಷಿಗೆ ಆಹಾರ ನೀಡಿದ್ದೇ ತಪ್ಪಾಗಿದೆ. ಆದ್ರೆ ಈ ಸ್ಟೋರಿ ನಮ್ಮ ದೇಶದ್ದಲ್ಲ, ಬದಲಾಗಿ England ನದ್ದು. ಹೌದು, England ನಲ್ಲಿ 97 ವರ್ಷದ ಅನ್ನೆ ಅನ್ನೋ ವೃದ್ಧೆ ಪಾರಿವಾಳ ಸೇರಿ ಇನ್ನಿತರ ಪಕ್ಷಿಗಳಿಗೆ ಆಹಾರ ನೀಡಿದ್ದಾಳೆ ಅಂತ ದಂಡ ವಿಧಿಸಲಾಗಿದೆ. ಈ ವಿಚಾರ ಕೇಳೋಕೆ ಅಚ್ಚರಿ ಎನಿಸಿದ್ರು ಇದು ಸತ್ಯವಾದ ಸಂಗತಿ. ಅನ್ನೆ ಪಕ್ಷಿಗಳಿಗೆ ಆಹಾರ ನೀಡಿರೋದ್ರ ಬಗ್ಗೆ ಅವರ ನೆರೆಹೊರೆಯವರು ಸಮಾಜ ವಿರೋಧಿ ನಡವಳಿಕೆ ಆರೋಪ ಹೊರಿಸಿ ಲ್ಯಾಂಕ್ಶೈರ್ನ ಫಿಲ್ಡೆ MunicipalCouncil ಗೆ ದೂರು ನೀಡಿದ್ದಾರೆ. ಈ ದೂರಿನನ್ವಯ MunicipalCouncil 10,533 ರೂಪಾಯಿ ದಂಡ ವಿಧಿಸುವ ಜೊತೆಗೆ ಎಚ್ಚರಿಕೆ ಪತ್ರವನ್ನ ಕೂಡ ರವಾನಿಸಿದೆ. ಆ ಪತ್ರದಲ್ಲೇನಿದೆ ಅಂತ ಕೇಳಿದ್ರೆ, ನೀವು ಆಹಾರ ನೀಡಿದ್ದಕ್ಕೆ ಇಂಥ ದೊಡ್ಡ ಶಿಕ್ಷೆನ ಅಂತ ಹೇಳದೆ ಇರಲಾರಿರಿ. ಆ ಪತ್ರದಲ್ಲಿ ಯಾವ ಶಿಕ್ಷೆಯ ಬಗ್ಗೆ ಉಲ್ಲೇಖ ಆಗಿತ್ತು ಗೊತ್ತಾ? ಇಲ್ಲಿದೆ ನೋಡಿ. ನಮ್ಮ ಸೂಚನೆಯನ್ನ ಉಲ್ಲಂಘಿಸಿದ್ದೇ ಆದಲ್ಲಿ ಗರಿಷ್ಠ 5 ವರ್ಷ ಜೈಲು ಶಿಕ್ಷೆ ಹಾಗೂ ಭಾರಿ ಮೊತ್ತದ ದಂಡ ಕಟ್ಟಬೇಕಾಗುತ್ತೆ ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಈ ಅನ್ನೆ ಅನ್ನೋ ವೃದ್ಧೆ 1982ರಿಂದಲೂ ಬ್ಲ್ಯಾಕ್ ಪೋಲ್ ಬಳಿಯ ಸ್ಟೇನಿಂಗ್ನಲ್ಲಿ ವಾಸವಾಗಿದ್ದಾರೆ. ಇನ್ನು ಇವರಿಗೆ ಮೊದಲಿಂದಲೂ ಪಕ್ಷಿಗಳಂದ್ರೆ ಬಹಳ ಪ್ರೀತಿಯಂತೆ. ಹೀಗಾಗಿ ಮನೆ ಮುಂದೆ ಅಥವಾ ತಾವು ಎಲ್ಲಾದ್ರೂ ಸಾಗುವಾಗ ಕೈಯಲ್ಲಿ ಪಕ್ಷಿಗಳಿಗೆ ಆಹಾರವನ್ನ ಇಟ್ಕೊಂಡು ಅವುಗಳಿಗೆ ಹಾಕೋದನ್ನ ರೂಢಿ ಮಾಡಿಕೊಂಡಿರ್ತಾರೆ. ಅಲ್ಲದೆ ತನ್ನ ತೋಟದಲ್ಲಿರೋ ಜಾಗದಲ್ಲಿ ಅನ್ನೆ ಪಕ್ಷಿಗಳಿಗೆ ಆಹಾರಗಳನ್ನ ನೀಡೋದ್ರಲ್ಲಿ ಈಕೆಗೆ ಅದೇನೋ ಒಂಥರ ಸಮಾಧಾನ ಇದೆಯಂತೆ. ಸದ್ಯ ಈಕೆಯ ಸಹಾಯ ಮನೋಭಾವನೆಯೇ ಕಂಟಕವಾಗಿ ಪರಿಣಮಿಸಿದೆ. ಈಕೆಯ ಪರವಾಗಿ ಸದ್ಯ ಅಲ್ಲಿನ ಪ್ರತಿನಿಧಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಬೆಂಬಲಕ್ಕೆ ನಿಂತಿದ್ದಾರೆ. ಅತ್ತ ಈ ಬಗ್ಗೆ MunicipalCouncil ಅಧಿಕಾರಿ ಮಾತ್ರ ತಮ್ಮ ಕಾರ್ಯವನ್ನ ಹೀಗೆ ಸಮರ್ಥಿಸಿಕೊಂಡಿದ್ದಾರೆ. ಅನ್ನೆಯವರು ಕಳೆದ 2016ರಿಂದ ವಿವಿಧ ಬಗೆಯ ಪಕ್ಷಿಗಳಿಗೆ ಆಹಾರ ನೀಡ್ತಾ ಇರೋದ್ರಿಂದ ನೆರೆಹೊರೆಯವರಿಂದ ಸಾಕಷ್ಟು ದೂರುಗಳು ಕೇಳಿಬಂದಿದೆ. ಅಲ್ಲದೆ ಅವರ ಮನೆಯ ಬಳಿ ಇರೋ ರಸ್ತೆಗೆ ಭೇಟಿ ನೀಡಿರೋ ನಮ್ಮ ಅಧಿಕಾರಿಗಳು ನೂರಾರು ಪಕ್ಷಿಗಳು ಅಲ್ಲಿರೋದನ್ನ ನೋಡಿದ್ದಾರೆ. ಈ ರೀತಿ ಪಕ್ಷಿಗಳಿಗೆ ಹೆಚ್ಚಾಗಿ ಆಹಾರ ನೀಡೋದ್ರಿಂದ ಅಲ್ಲಿ ಕ್ರಿಮಿ ಕೀಟಗಳು ಸೃಷ್ಟಿಯಾಗಿ ರೋಗಗಳು ಹರಡುತ್ತೆ. ಅಷ್ಟೇ ಅಲ್ಲ, ಪಕ್ಷಿಗಳ ಹೆಕ್ಕೆಗಳು ಬಿದ್ದು ಕಿರಿಕಿರಿ ಜೊತೆಗೆ ಸ್ಥಳದಲ್ಲಿ ವಾತಾವರಣ ಕೂಡ ಹದಗೆಡುತ್ತೆ ಅಂತ ಹೇಳಿದ್ದಾರೆ. ಅದೇನೇ ಇರಲಿ, ತಮ್ಮ ಜೊತೆ ಸುತ್ತಮುತ್ತ ಹಾರಾಡೋ ಮೂಕ ಪಕ್ಷಿಯು ಕೂಡ ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ಬಯಸಿದ್ದ ಈಕೆಗೆ ಈ ರೀತಿ ಅನ್ಯಾಯದ ದಂಡ ಹಾಕಿದ್ದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ?